ಮಾಡಬೇಕು, ಮಾಧ್ಯಮದವ್ರಿಗೆ ಕೈ ಮುಗಿದು.
ಅಲ್ಲಲ್ಲ ಸರ್, ಅಂದ್ರೆ
ನೀವು ಕೇಳಿದಿರಲ್ಲ, ಹೇಳ್ತೀನಿ ಕೇಳೋಣಯ್ಯ.
ಹ್ಮ್
siddaramaiah ನವರು ಯುದ್ಧನೇ ಬೇಡ ಅಂತ ಹೇಳಲಿಲ್ಲ. ನಮ್ಮ ನಾಡು ಬಸವಣ್ಣನ ನಾಡು, ಬುದ್ಧನ ನಾಡು. ಮೊದಲು ಅವ್ರನ್ನ ಬುದ್ಧಿ ಕಲಿಸಿ ಇವತ್ತು ಎಲ್ಲ ಹಿಡಿದು ಹೊಡಿತಾ ಇದ್ದಾರಲ್ಲ, ಇಷ್ಟು ದಿವಸ ತೂಗುಡಿಸ್ತಾ ಇದ್ರಾ? ಈಗ ಏನು ಇವತ್ತೇನು ಅವ್ರು ಧ್ವಂಸ ಮಾಡ್ತಾ ಇದ್ದೀರಾ, ಅವ್ರನ್ನ ಹಿಡಿತಾ ಇದ್ದೀರಾ, ಅವ್ರನ್ನ ಹೊಡಿತಾ ಇದ್ದೀವಿ ಅಂತ ಹೇಳ್ತೀರಲ್ಲ, ಇಷ್ಟು ದಿವಸ ತೂಗುಡಿಸ್ತಾ ಇದ್ರಾ? ಮೊದಲು ಅದನ್ನು ಬಂದೋಬಸ್ತ್ ಮಾಡಿ ಯುದ್ಧ ಆಮೇಲೆ ಅಂತ ಹೇಳಿದ್ರು. ನೀವು ಪ್ರೊಜೆಕ್ಟ್ ಮಾಡುವಾಗ ಬಂದಿದ್ದೇನು ಯುದ್ಧನೇ ಬೇಡ ಅಂದರು siddaramaiah ನವರು. ಇದು ಅವ್ರು ಹೇಳಿದಾರಲ್ಲ, ಅವರು ಮತ್ತೇನೋ ಹೇಳಿದಾರಲ್ಲ, ನಾವು ಇದ್ವಲ್ಲ, ಯುದ್ಧ ಬೇಡ ಅಂತಲ್ಲ, ನಾವು ಶಾಂತಿ ಪ್ರಿಯರು.
ಅಲ್ಲ, ಅವ್ರು ಏನ್ ಹೇಳಿಕೆ ಹೇಳಿರ್ತಾರೆ ಅದೇ ಹೇಳಿ. ಅಲ್ಲ ಸರ್, ಅದು
ಯುದ್ಧಕ್ಕೆ ಮೊದಲು ಅವ್ರನ್ನ ಖಂಡಿಸಿ ಅವ್ರನ್ನ ಹಿಡೀರಿ, ಬಡೀರಿ, ಹೊಡೀರಿ, ಆಮೇಲೆ ಅನಿವಾರ್ಯ ಬಂದರೆ ಯುದ್ಧ ಮಾಡಿ, ಯುದ್ಧನೇ ಬೇಡ ಅಂತ ಹೇಳಿದಾರೆ siddaramaiah ನವರು. ಇದು ಕಾಲ್ಪನಿಕ ಮತ್ತು ಕಲ್ಪನೆ.
ಅಲ್ಲ, ನಿಮ್ ಸ್ಟ್ಯಾಂಡ್ ಏನು ಈ ವಿಚಾರದಲ್ಲಿ, ಪಾಕಿಸ್ತಾನ ವಿಚಾರದಲ್ಲಿ?
ಈ ವಿಚಾರದಲ್ಲಿ ಅವರನ್ನು ನಾವು AICCಲೇ ಹೇಳಿದ್ದೀವಿ, ಸರ್ಕಾರದ ಪರವಾಗಿ, ಕೇಂದ್ರ ಸರ್ಕಾರದ ಪರವಾಗಿ AICC ನಾವೆಲ್ಲ ನಿಲ್ತೇವೆ. ಕಾಂಗ್ರೆಸ್ ಪಕ್ಷ ರಾಷ್ಟ್ರೀಯ ಚಿಂತನೆಯಲ್ಲಿ ಯಾವತ್ತೂ ಕೂಡ ಇದೆ. ಈ RSSನವರು, BJPಯವರು, ಬೂಟಾಟಿಕೆಯವರು ಇವ್ರು ಸ್ವಾತಂತ್ರ್ಯ ಹೋರಾಟದಲ್ಲಿದ್ದರಾ? ಅವರ RSS ಭವನದ ಮೇಲೆ ಕಾಂಗ್ರೆಸ್ ಇದರದ್ದು ನ್ಯಾಷನಲ್ ಧ್ವಜ ಹಾರಿಸಿದಾರಾ? ಯಾರಾದರೂ ಜೈಲಿಗೆ ಹೋಗಿದ್ದಾರಾ? ಸುಮ್ಮನೆ ಹೇಳೋದಲ್ಲ. ಅವ್ರು ಏನು ಆವಾಗಲೇ ಹೇಳಿದ್ನಲ್ಲ, ಭಾವನಾತ್ಮಕ ವಿಷಯಗಳು. ಅವರು ನಾವು ಬದುಕಿನ ಬಗ್ಗೆ ಕೆಲಸ ಮಾಡೋರು ಕಾಂಗ್ರೆಸ್ನವರು.